ನಮಸ್ಕಾರ ವೀಕ್ಷಕರೇ, ಎನ್ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಇನಾಮದಾರ್ ಸಕ್ಕರೆ ಕಾರ್ಖಾನೆ ರೈತ ಸಂಪರ್ಕ ಸಭೆಯಲ್ಲಿ ಡಾಕ್ಟರ್ ಪ್ರಭಾಕರ್ ಕೋರೆ ಭರವಸೆ. ಆಧುನಿಕ ಹೊಸ ತಂತ್ರಜ್ಞಾನದ ಹನಿ ನೀರಾವರಿ ಕೃಷಿಗೆ ಪ್ರೋತ್ಸಾಹ. ಡಿಬಿ ಇನಾಮದಾರ್ ಸಕ್ಕರೆ ಕಾರ್ಖಾನೆ ರೈತ ಸಂಪರ್ಕ ಸಭೆಯನ್ನ ಡಾಕ್ಟರ್ ಪ್ರಭಾಕರ್ ಕೋರೆ ಹಾಗೂ ಗಣ್ಯರು ಉದ್ಘಾಟಿಸಿದ್ದು, ಹೊಸ ತಂತ್ರಜ್ಞಾನದಲ್ಲಿ ಹನಿ ನೀರಾವರಿ ಸೌಲಭ್ಯ, ಕಬ್ಬು ಬೇಸಾಯ ಕ್ರಮಗಳ ಮೂಲಕ ರೈತರ ಏಳಿಗೆಗೆ ಹಲವು ಯೋಜನೆಗಳನ್ನು ಹಾಕಿಕೊಳ್ಳಲಾಗಿದೆ ಎಂದು ಕೆಎಲ್ಇ ಕಾರ್ಯಾಧ್ಯಕ್ಷ ಡಿಬಿ ಇನಾಮದಾರ್ ಸಕ್ಕರೆ ಕಾರ್ಖಾನೆ ಚೇರ್ಮನ್ರಾದ ಡಾಕ್ಟರ್ ಪ್ರಭಾಕರ್ ಕೋರೆ ಅವರು ಹೇಳಿದ್ದು, ಇಲ್ಲಿನ ಡಿಬಿ ಇನಾಮದಾರ್ ಸಕ್ಕರೆ ಕಾರ್ಖಾನೆಯಲ್ಲಿ ಶನಿವಾರ ಸಂಜೆ ಜರುಗಿದ ಸಂಪರ್ಕ ಸಭೆ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ರೈತರು ಸಾಮೂಹಿಕವಾಗಿ ಹೊಸ ತಂತ್ರಜ್ಞಾನವನ್ನ ಅಳವಡಿಸಿಕೊಂಡು ಕಾರ್ಖಾನೆ ಮೂಲಕ ಬ್ಯಾಂಕಿನಿಂದ ರೈತರಿಗೆ ಸಾಲ ಕೊಡಿಸಲಾಗುವುದು ಎಂದು ಡಾಕ್ಟರ್ ಪ್ರಭಾಕರ್ ಕೋರೆ ಅವರು ಭರವಸೆ ನೀಡಿದರು. ಪ್ರಗತಿಪರ ರೈತ ವಿನೀತ್ ಮಲ್ಲನಗೌಡರ್ ಮಾತನಾಡಿ, ಇಸ್ರೇಲ್ ತಂತ್ರಜ್ಞಾನವನ್ನ ಅಳವಡಿಸಿಕೊಂಡು ಫಲವತ್ತತೆಯ ಮಣ್ಣು ಕಡಿಮೆಯಾಗದಂತೆ ಸಾಮೂಹಿಕ ನೀರಾವರಿ ಮಾಡಿಕೊಳ್ಳಬೇಕು ಎಂದರು. ಕಾರ್ಖಾನೆ ಮುಖ್ಯ ಆಡಳಿತಾಧಿಕಾರಿ ರವೀಂದ್ರ ಪಟ್ಟಣಶೆಟ್ಟಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಇನಾಮದಾರ್ ಸಕ್ಕರೆ ಕಾರ್ಖಾನೆ ನಿರ್ದೇಶಕರಾದ ವಿಜಯ್ ಮೆಟ್ಗೂಡ್, ವಿಕ್ರಮ್ ಇನಾಮದಾರ್, ಜಯರಾಜ್ ಮೆಟ್ಗೂಡ್, ಗಣ್ಯರಾದ ಕಾರ್ತಿಕ್ ಪಾಟೀಲ್, ಯುವ ಮುಖಂಡ ಸುನೀಲ್ ಮರ್ಕುಂಬಿ, ಪ್ರಗತಿಪರ ರೈತರಾದ ಬಸಪ್ಪ ಚಿಕ್ಕೊಪ್, ಬ್ಯಾಂಕ್ ಅಧಿಕಾರಿ ಜಗದೀಶ್ ಸುಂಕದ್, ಸಂಜು ಕುಪ್ಪಸ್ಗೌಡರ್, ಕಾರ್ಖಾನೆ ಎಲ್ಲ ವಿಭಾಗದ ಮುಖ್ಯಸ್ಥರು, ರೈತರು ಪಾಲ್ಗೊಂಡಿದ್ದರು. ಪ್ರಾತ್ಯಕ್ಷಿತೆಯ ಮೂಲಕ ಸಾಮೂಹಿಕ ರೈತರಾದ ಶ್ರೀಕಾಂತ್ ಸುಖದ್, ಪ್ರಕಾಶ್ ಡೌಳಿ, ಶಿವಕುಮಾರ್ ಸೊಗಲ್, ಆನಂದ್ ಮುರ್ಕಿಬಾವಿ, ವಿಕಾಸ್ ಚಿಕ್ಕೊಪ್ ಅವರು ಕಬ್ಬಿನ ಬೇಸಾಯದ ಕುರಿತು ಕೇಳಿದ ಪ್ರಶ್ನೆಗಳಿಗೆ ಪ್ರಗತಿಪರ ರೈತರಾದ ವಿನೀತ್ ಮಲ್ಲನಗೌಡರ್ ಉತ್ತರ ನೀಡಿದರು. ಅತ್ಯಾಧುನಿಕ ತಂತ್ರಜ್ಞಾನದ ಪ್ರಾತ್ಯಕ್ಷಿತೆ ಮೂಲಕ ವಿವರಿಸಿದರು. ಕಬ್ಬು ವಿಭಾಗದ ಮುಖ್ಯಸ್ಥ ಬಿಎ ಶೇಗುಣಸಿ ಸ್ವಾಗತಿಸಿದ್ದು, ಮಾನವ ಸಂಪನ್ಮೂಲ ಅಧಿಕಾರಿ ವೀರಯ್ಯ ವಿರಕ್ತಮಠ ನಿರೂಪಿಸಿದ್ದು, ಮಾನವ ಸಂಪನ್ಮೂಲ ಅಧಿಕಾರಿ ಶ್ರೀನಿವಾಸ್ ಕೋತ್ ವಂದಿಸಿದರು.